ಸಮಸ್ತ karnatak ದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. bagalakot ಜಿಲ್ಲೆಯ ಜಮಖಂಡಿ ನಗರದ samirgrup of institution ಜಮಖಂಡಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ Doctor A P J Abdul Kalam Commerce P U College, the best science ಹಾಗೂ ಕಾಮರ್ಸ್ ಪಿ ಯು ಕಾಲೇಜ್ ಜಮಖಂಡಿಯಲ್ಲಿ ಇಂದು ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು Doctor A P J Abdul Kalam English ಹಾಗೂ ಕನ್ನಡ ಮಾಧ್ಯಮ ಶಾಲೆ Doctor A P J Abdul Kalam ಅವರ ಹದಿನೆಂಟನೆಯ ಕಲಾಂ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಮುನ್ನ ವಿವಿಧ ಸ್ಪರ್ಧೆಗಳಲ್ಲಿ, ವಿವಿಧ ಪರೀಕ್ಷೆಗಳಲ್ಲಿ ಜಯಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು. ವಿವಿಧ ರಸಮಂಜರಿ ಕಾರ್ಯಕ್ರಮ ವಿದ್ಯಾರ್ಥಿಗಳು ಪ್ರದರ್ಶಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು. Doctor A P J Abdul Kalam ಅವರ ಹದಿನೆಂಟನೆಯ ಕಲಾಂ ಉತ್ಸವಕ್ಕೆ ಆಗಮಿಸಿದ ಸಚಿವರಾದ ಶ್ರೀ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಅವರು ಮತ್ತು ಜಮಖಂಡಿ ಮಾಜಿ ಸಚಿವರಾದ ಆನಂದ್ ನ್ಯಾಮಗೌಡರು, ಜಮಖಂಡಿ ಓಲೇಮಠ ಶ್ರೀಗಳಾದ ಆನಂದ ದೇವರು, ಜಮಖಂಡಿ ಮಾನ್ಯ ಡಿವೈಎಸ್ಪಿ ರೋಷನ್ ಜಮೀರ್ ಅವರು, ಕೆ ಅನ್ವರ್ ಅವರು, ಮೋಶಿನ್ ಬಡ್ಕರ್, ಇನ್ನೂ ಹಲವಾರು ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ A P J ಅಬ್ದುಲ್ ಕಲಾಂ ಅವರ ಉತ್ಸವಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳು ನಾಡಗೀತೆ ಹಾಡುವ ಮೂಲಕ, ಭರತನಾಟ್ಯ ಮಾಡುವ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮ ಸಮೀರ್ ಕಂಗನೊಳ್ಳಿ ಮಾತನಾಡಿದರು. ಬಳಿಕ ಮಾತನಾಡಿದ ಸಚಿವರಾದ ಜಮೀರ್ ಅಹ್ಮದ್ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಕೂಗುವ ಮೂಲಕ ಪ್ರಾರಂಭಿಸಿ ತಮ್ಮ ಕಾಂಗ್ರೆಸ್ ಸರ್ಕಾರದ ಅಲ್ಪಸಂಖ್ಯಾತರಿಗೆ ಶಿಕ್ಷಣಕ್ಕೆ, ಹಜ್ ಯಾತ್ರೆಗೆ, ಆರೋಗ್ಯಕ್ಕೆ, ಸಮುದಾಯಕ್ಕೆ ಸುಧಾರಣೆಗಳಿಗೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಾಕಷ್ಟು ಕೊಡುಗೆ ನೀಡಿದ್ದು ನಮ್ಮ ಸಮುದಾಯ ಮರೆಯಬಾರದು ಎಂದು ಹೇಳಿದರು.
ಜೈ ಭೀಮ್, ಜೈ ಜೈ ಭೀಮ್. जरा साउंड क्लियर ना. अगर बाबा साहब अंबेडकर के संविधान जो बोले तो आज तुम्हें लोग
ಬಳಿಕ ಮಾತನಾಡಿದ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಜಮೀರ್ ಕಂಗನೊಳ್ಳಿಯವರು ಮತ್ತು ಗಣ್ಯಾತಿ ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ದಿವ್ಯ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಆನಂದ ದೇವರು ಓಲೇಮಠ್ ಶ್ರೀಗಳಿಗೆ ಶಿಕ್ಷಣ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ C R O Karnataka state president Doctor Raju Gasti ಅವರಿಗೆ ಅಧ್ಯಕ್ಷರಾದ ಸಮೀರ್ ಕಂಗನೊಳ್ಳಿ ಅವರು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳು ಮತ್ತು ಪಾಲಕರು, ವಿವಿಧ ಪರ ಸಂಘಟನೆಗಳು ಕಾರ್ಯಕ್ರಮ ವೀಕ್ಷಿಸಲು ಸಾವಿರಾರು ಜನರು ಪಾಲ್ಗೊಂಡಿದ್ದರು. ನೋಡ್ತಾ ಇರಿ consumer Bharat news, ಸ್ಥಳೀಯ ಸುದ್ದಿ, ಕ್ರೀಡೆ, ಮನೋರಂಜನೆ, ಸಂಸ್ಕೃತಿ. ನಮಸ್ಕಾರ.
ಯಾರಿಗ್ ಭಗವಂತ ಕೈ ಕೊಟ್ಟಾನಲ್ಲ ಅವ್ರ ಅಟ್ಟ ಕೈ ಮತ್ತ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಳ್ಳೆ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಸಮೀರ್ ಸರ್ ಅವರು ಬಹಳ ಅದ್ಭುತವಾದ ಶಾಲೆಯನ್ನು ನಿರ್ಮಾಣ ಮಾಡ್ಯಾರ. ನಾವು ಒಟ್ಟ ಬಂದಿದ್ದಿಲ್ಲ, ಇಲ್ಲಿ ನೋಡಿದ್ದಿಲ್ಲ. ಆದ್ರೆ ಈ ಶಾಲೆ ನೋಡಿ ಬಹಳ ಬೆಂಗಳೂರೊಳಗ, ಡೆಲ್ಲಿ ಒಳಗ ಎಂತಿಂತ ದೊಡ್ಡ ಶಾಲೆಗಳಿರ್ತಾವಲ್ಲ, ಬೆಂಗಳೂರು ಶಾಲೆಯನ್ನ ನಮ್ಮ ಜಮಖಂಡಿಗೆ ತಂದವ್ರು ಯಾರಂತಂದ್ರೆ ಅದು ನಮ್ಮ ಸಮೀರ್ ಸರ್ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅಭಿಮಾನ ಪಡ್ಬೇಕು. ನೋಡ್ರಿ, ನೈಂಟಿ ನೈನ್ ಪರ್ಸೆಂಟೇಜ್ ಮಾಡ್ಯಾರಂತ ನಮ್ಮ ಸಚಿವರು. ಒಮ್ಮೆ ಒಮ್ಮೆಗೆ ಒಂದ್ ಲಕ್ಷ ರೂಪಾಯಿ ಕೊಟ್ಟು ಹೋಗ್ಬಿಟ್ರು ಫಸ್ಟ್ ಪ್ರೈಸ್ ಬಂದವ್ರಿಗೆ. ನೋಡಿ, ಬಹಳ ಖುಷಿ ಆಯ್ತು ನೋಡ್ರಿ. ಇಲ್ಲೆಲ್ಲ ಭಾವೈಕ್ಯತೆಯ ಸಂಗಮ, ನಾವೆಲ್ಲ ಕೂಡಲ ಸಂಗಮ ನೋಡೇವಿ. ಆದ್ರ ಭಾವೈಕ್ಯತೆಯ ಸಂಗಮ ನೋಡ್ಬೇಕಾಗಿತ್ತಂದ್ರ ಅದು ಎಲ್ಲಿ ಬರ್ಬೇಕಂತಂದ್ರ ಅದು ನಮ್ಮ ಜಮಖಂಡಿ ಪುಣ್ಯ ಸ್ಥಳಕ್ಕೆ ಬರ್ಬೇಕು. ಹಿಂದೂ, ಮುಸ್ಲಿಂ, ಜೈನ್ ಎಲ್ಲ ಧರ್ಮದವರು ಸಹಿತ ಒಗ್ಗಟ್ಟಾಗಿರುವಂತ ಒಂದು ಊರು ಅದು ನಮ್ಮ ಜಮಖಂಡಿ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೇನೆ, ನಿಮ್ಗಿದು ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ಎಲ್ಲರೂ ಕಿವಿ ಕೊಟ್ಟ ಲಕ್ಷ ಕೊಟ್ಟು ಕೇಳ್ರಿ. ನಮ್ಮ ಸಮೀರ್ ಗಂಗನಹಳ್ಳಿ ಸರ್ ನಮ್ಮ ಜಮಖಂಡಿ ಒಳಗೆ ಎಷ್ಟು ಭಾವೈಕ್ಯತೆ ಅನ್ನೋದು ಕೇಳುತ್ತೇನೆ ನಿಮಗ. ನಮ್ದೊಂದು ಲಿಂಗಾಯತ ಮಠ ಆದ್ರೂ ಕೂಡ ಆ ಲಿಂಗಾಯತ ಮಠದೊಳಗ ಅಭ್ಯಾಸವನ್ನು ಮಾಡಿ ನಮ್ಮ ಮಠದ ವಿದ್ಯಾರ್ಥಿ ಯಾರಂತಂದ್ರೆ ಅದು ನಮ್ಮ ಸಮೀರ್ ಸರ್ ಅಂತಕ್ಕಂಥದ್ದು ಹೇಳಕ್ ಬಹಳ ಅಭಿಮಾನ ಅನಸ್ತ.
ನೋಡ್, ನಮ್ಮ ಮಠದಾಗ ಕಲ್ತು ವಿದ್ಯಾರ್ಥಿ ದೊಡ್ಡ ಶಾಲೆ ಕಟ್ಟ್ಯಾರ ಅನ್ನೋದು ನಮಗೆ ಎಷ್ಟು ಖುಷಿ ಆಗ್ತದೆ ಅಂತಂದ್ರ ಆಂಡೆ ಹಾಲು ಕುಡಿದ್ರೆ ನಮಗೆ ಸಂತೋಷ ಆಗಿದೆ. ಒಟ್ಟು ಈ ಶಿಕ್ಷಣ ಸಂಸ್ಥೆ ನಮ್ಮ ಭಾಗದೊಳಗ, ನಮ್ಮ ಜಮಖಂಡಿ ಭಾಗದೊಳಗ ಬಹಳ ಎತ್ತರ ಮಟ್ಟದೊಳಗ ಅದು ಬೆಳೀಲಿ ಅಂತಕ್ಕಂಥದ್ದು ಶುಭವನ್ನು ಹಾರೈಸಿ, ಆ ನಮ್ಮ ಸಹಕಾರ ಅವರ ಜೊತೆ ಯಾವಾಗಲೂ ಇರ್ತದ. ಒಟ್ಟ ಪ್ರೀತಿಯಿಂದ ಬದುಕೊಂಡಾಗ ಏನೂ ಈ ಜಗತ್ತಿನೊಳಗ ಏನೂ ತಗೊಂಡು ಹೋಗುವುದಿಲ್ಲ. ಮನುಷ್ಯತ್ವ ಏನೈತಲ್ಲ ಅದೇ ಈ ಭೂಮಿ ಒಳಗೆ ಶಾಶ್ವತವಾಗಿ ಉಳಿತದ. ಎಲ್ಲರೂ ಮನುಷ್ಯ ಧರ್ಮದಲ್ಲಿ ಪಾಲನೆಯನ್ನು ಮಾಡಿ ಎಲ್ಲರೂ ಪ್ರೀತಿ ಸ್ನೇಹ ಭಾವದಿಂದ ನಾವೆಲ್ಲರೂ ಕೂಡ ಬದುಕೋಣ ಅಂತಕ್ಕಂಥ ಮಾತೇಳಿ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಶುಭ ಹಾರೈಕೆ ಯಾರ ಜೊತೆ ಇರ್ಬೇಕಂದ್ರೆ ಅದು ನಮ್ಮ ಸಮೀರ್ ಸರ್ ಜೊತೆ ಯಾವಾಗಲೂ ಕೂಡ ಇರ್ಬೇಕಂತಕ್ಕಂಥ ವಿನಂತಿಯನ್ನು ನಿಮ್ಮೆಲ್ಲರೂ ಸಹಿತ ಮಾಡ್ಕೊಳ್ತಾ ನಾನು.